ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೊಲ್ಲರ್ ಪುರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೋಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚು ಪನೊಂದು. ಇಂಥ ವಿಷಯದಾದ ಗೊತ್ತುಂಡೆ, ಎನ್ನೊಂಜಿ ಅಮ್ಮಗ್ ಮುರಳಿ ಎಂಕ್ಲಲ್ಪ ಒಂಜಿ ಕೋಲ ಇತ್ತೇನೆ ಪಂಡತೆ. ಇನ್ನ ವೀಡಿಯೋ ವೀಡಿಯೋ ಮಂದಿಜಿ, ಇಂಚ ಚೂರು ಒಂದು ಪಾಡ್ದೆ, ಕೋಡದೇಟು ಪಾಡ್ದಿನಿ. ಅಲ್ಪ ದಾದ ಗೊತ್ತುಂಡೆ, ನಮ್ಮ ಗಗ್ಗರ್ದ ಮೆಚ್ಚಾಯಕ ಬಟ್ಟಲ್ ಕಾಣಿಕೆ ಒಂಜಿ ಪತೊಂಬರ್ಪೇರು. ಈ ಬಟ್ಟಲ್ ಕಾಣಿಕೆ ಪತೊಂಬನ್ನಗ ಎನ್ನ ಅಮ್ಮ ಉಂಡತೆ ಎದೂರು ಕುಳ್ಳುನಿ, ಓಲು ಪೋಂಡಲ ಅರೆಗೆ ಎದುರು ಅವಡು. ಅಂಚ ಎದುರು ಕುಳ್ಳುದಿತ್ತೆರ ನಮ್ಮ ಕೈ ತಡೆನೆ ಅಕ್ಲು ಬರ್ಪೇರು. ಬೇರೆ ದಾದ ಗೊತ್ತನೆ, ಆತ ದೂರ ಇಪ್ಪುನಾಗ ಬೇರೆ ಅಕ್ಲೆಗ್ ಕಾಸು ಪಾಡ್ರೆ ಪೋತಿನಿಗೆ 20 ರೂಪಾಯಿ ಪತ್ತೊಂದು ಕಾಸು ಪಾಡ್ರೆ ಪೋನಾಗೆ ಅಲ್ಪ ದಾದ ಗೊತ್ತನೆ, ದೀಪ ಪೊತ್ತದು ಇಂದು ದೈವ ನರ್ತನ ಮನ್ಪೊಡಿ ಪಂಡ ನಮ್ಮ ಇಂಚ ಲೈಟ್ ಒವ್ವೆ ಉಪ್ಪುಜಿ, ದೀಪ ಪೊತ್ತದು. ಐನ ಎಣ್ಣೆ ಮೈತಿಪ್ಪುನಾಗ ಬೇರ್ನ ಕೈ ತಾಗದು ಚೇತಿರ್ದು ಈ ಪ್ಲೇಸ್ಗೆ ಬೂರ್ದಿನಿ. ಅವೇ ಈ ಪ್ಲೇಸ್ ಬೂರ್ದಾನಾಗ ಪಾಪ ಕಾಸು ಪೂರ ಪಾಡ್ದಿರ ಆ ಬೇನೆಡ್ಲ ಪಾಡ್ದು ಅಲ್ಪನೇ ಸ್ಟಾರ್ಟ್ ಮಂತೀರಿ, ಎಂಕ್ ಉರಿಪುಂಡು ಉರಿಪುಂಡು ಉಂದು. ಬೊಕ್ಕ ದಾದ ಮಂತ ಅಲ್ಪನೆ ಅರೇನು ಕುಲ್ಲಂಡ ಆಪುಂಡ ಪಂಡೆ ಕವಿಲ ಯಾನ್ಲ ಇಲ್ಲಾಗ್ಲೆ ತುಂಬತ್ತ. ಇಲ್ಲಾಗ್ಲೆ ತುಂದು ಬತ್ತದು ಐಸ್ ದೀಯ ಬೇರೆ ತಡೆರೆ ತೀರಂದೆ ಪಾಪ ನಲ್ಲಿಗೆ ನೀ ಕೈ ಪತ್ತುನು. ಬೊಕ ಐಸ್ ಐಸ್ ದೀಯ ಒವು ದಿಂಡಲ ಬೇರ್ನ ಸೂ ಕಮ್ಮಿ ಆಪುಜ. ಬತ್ಲೆಕ್ಕನೆ ಕಾಲ್ಗೇಟ್ ಪೂರ ಪಂಡೇರ್ ಕಾಲ್ಗೇಟ್ ಪೂಜಿಲೆ ಗುಲ್ಲೆ ಬರ್ಪುಜಿ. ಅಂಚೆ ದಪ್ಪಡು ಕಾಲ್ಗೇಟ್ ಪೂಜೆ ಬತ್ತಿಲೆಕ್ಕನೆ ಕಾಲ್ಗೇಟ್ ಪೂಜಿಂಡಲ ಬೇರು ಕೊಣೋದೈನ್ ನೀರು ಗತ್ತುನಿ. ಪಾಪ ಅರೇ ಪಂಡ ತಡೆರೆ ತೀರುಜಿ. ಆ ಬುಲಿಪುನಲ ಒಂಜಾರು ಬುಲಿಪುನ ಉಂಡದೆ ಎಂಚಿನ ಕಲ್ಲು ಮನಸ್ಸುದಾಗ್ಲು ಉಂಡತೆ, ಆಯನ ಮನಸ್ಸು ಕರಗು ಅಂಚ ಪಾಪ ಮಂತೊಂದು ಇತ್ತೇರು. ಐದು ಬೊಕ್ಕ ದಾದ ಮಂತ ಪಂಡ ಪಿರಂಬೇರು ನೀರು ದೆಕ್ಕೇರು ಪಂಡ ಪಿರೋರ ಪೇಸ್ಟ್ ಕಣತದು ಪೂಜೆ ಬೇರೆ ಅಂಚನೆ ಕುಡುವ ಕೊನೋದು ಐನು ನಲ್ಲಿದ ನೀರ್ಗ್ ಪತ್. ಬೊಕ್ಕದಾದ ಮಂತ ಎನ್ನ ಅತ್ತಿಗೆ ಪಂಡೇರು ಇಲ್ಲಾಡು ಬರ್ನಾಲುಂಡು, ಇಲ್ಲಾಡು ಲೆದೊಂಪು ಅಲ್ಪ ಬರ್ನಾಲ್ ಮುಟ್ಟಲ ಅಂತ ಪಂಡೇರು. ಅವು ಸೂ ಮುಟ್ನೆಕ್ ಅವು ಸೂ ದೆಪ್ಪುನು. ಅಂಚ ಎಂಕುಲು ಅಣ್ಣನ ಇಲ್ಲ ತಿರ್ತೆ ಅಂಚ ಅಡೆ ಪೋಯ. ಅಡೆ ಪೋದು ಬರ್ನಾಲ್ ಮುಟ್ಟಂಡಲ ಬೇರ್ನ ಗೊಬ್ಬೆ ಉಂತುಜಿ. ಎಂಚಿನ ಬುಲಿಪುನಿ ದೇವರೇ ಪಂಡ ಪಾಪ ಅವು ನಮ್ಮ ಪ್ರಾಯ ಪೋದನಗ ಸ್ಕಿನ್ ತೆಲ್ಪಾಪ್ನತೆ. ಪಾಪ ಅವು ಚೂರು ಬೂರ್ನ ಪಂಡ ಎಣ್ಣೆ ಬೆಚ್ಚ ಬೆಚ್ಚ ಎಣ್ಣೆ ಬೂರ್ನಾಗ ಎಂಚಾವು. ಅಂಚ ಎಂಕ್ಲ ಬುಲಿಪೆರ ಅರ್ಪುಂಡು, ಆರು ಬುಲಿಪುನಗ ಎಂಕ್ಲ ಬುಲಿಪೆರ ಅರ್ಪುಂಡು ಪಾಪ. ಬೊಕ್ಕ ಒಂಜೇಟ ಕೋಪಲ ಬರುಂತುಂದ ಈರ್ನ ಕೈತಡೆ ಬರ್ಪುಜೆರ್, ಈರ್ ಅಡೆ ಪೋದು ದಾಯಿ ಪಾಡ್ರೆ ಪೋತು ನಿಂದು. ಐದು ಬೊಕ್ಕ ದಾದಾಂಡ್ ಪಂಡ ಬರ್ನಾಲ್ ಪೂಜಿಂಡಲ ಬೇರ್ನ ಸೂಂದು ಆಪುನ ಉಂತುಜಿ. ಬೊಕ್ಕ ಬೊಕ್ಕ ದಾದ ಸುಮಾರು ಉಂಡತೆ ಎಂಕುಲು ಒಂಜಿ 12 ಗಂಟೆಗೆ ಅಲ್ತ ಲೆತ್ತೊಂದು ಬತ್ತಿನಕುಲು ಸಾಧಾರಣ ಏತು ಗೊತ್ತುಂಡು, ಒಂಜಿ 3 ಗಂಟೆ ಮುಟ್ಟ ಜೆತ್ತುದು ನೆಜ್ಜೆರ್. ಪಾಪ ನಿದ್ರೆ ಎಲ್ಲ ಬರ್ಪುಜಿ. ಪನ್ಪುನಿ ಕಣ್ಣು ಮುಚ್ಚಿದು ಜೆಪ್ಪುಲೆ ಎಂಡ ಕೊಣತದು ಉರಿಪು ಉರಿಪುಂದು ಏತು ಉರ್ತುದು ಕುಲ್ಲೊಲಿ ಒಂಜಿ ಉರಿಪುನಂದು ಪನ್ಪುನಿ. ಎನ್ನ ದೊಂಡೆದ ಪಸೆಲ ಆಜೊಂತುನು ಉರ್ತು ಉರ್ತುದು. ಬೊಕ್ಕ ದಾದ ಮಂತ್ ಪಂಡ ಒಂಜಿ 3 ಗಂಟೆ ಆನಗ ಚೂರು ಅಡೆಗೆ ಜೆತ್ತೇರು, ಸೂ ಕಮ್ಮಿ ಆಂಡ ತೋಜೋಡು. ಅಂಚೆ ಎಂಕ್ ಎಂಕಲ್ನ ಊರ್ದ ಕೋಲಲೆಜ್ಜಿ ದಾಲೆಜ್ಜಿ. ಎಂಕ್ ಗುಳಿಗನ ಪೂರ ತೂವೊಡುಂದು ಬಾರಿ ಆಸೆ ಇತ್ತುಂಡು. ಕೋಲ ಒಂಜಿ ಗುಳಿಗನ ತೂವೊಡುಂದು ಎಂಕ್. ಬೊಕ್ಕ ಬೇರೆ ಏರೆಗ್ಲ ಒಂಜಿ ಅಂಚ ಬುಲಿಪುನ ಪೂರ ಮಗಲಾಯಿನಲೆಗ್ ಬುಡ್ದು ಪೋಯೆರೆ ಮನಸ್ಸು ಬರ್ಪುನ ಮನಸ್ಸು ಬರ್ಪುಜಿ ಅಪ್ಪೆಲ್ಲೆನ್ ಬುಡ್ದು ಪೋಯೆರೆ. ಅಂಚನೆ ಇತ್ತೆ ಎಂಕೆ ಅಂಚ ಆತನ ಎನ್ನಮ್ಮ ಬುಡ್ದು ಪೋತೆರಾ, ಬುಡ್ದು ಖಂಡಿತವಾದ್ಲ ಬುಡ್ದು ಬುಡ್ದು ಪೋತೆರ್. ಅಂಚ ಜೋಕ್ಲೆಗೆಲ್ಲ ಮನಸ್ಸು ಬರ್ಪುಜತ. ಅಂಚ ಯಾನ್ಲ ಪೋತಿನೆಜ್ಜಿ, ಒರ ಚೂರು ಫಸ್ಟ್ಗೆ ತೂತಿನ ಮಾತ್ರೆ. ಅಂಚ ನಿಕ್ಲೆಗ್ ತುಲೆ ಐನ ಅಮ್ಮ ಎಂಚ ಬೇನೆ ಆಂಡ್ ಎಂಚ ಪೂರ ಆಂಡ್ ಪಂಡದು ಪನ್ಪೆರ್, ಅರ್ನ ಬೈಡ್ದು ಕೇಳ್ಲಿ. ಉಂದೇ ತುಲೆ ಎನ್ನ ಅಮ್ಮನ ಕೈಕ್ ಎಣ್ಣೆ ಬೂರ್ದು ಆತಿನ ಒಂಜಿ ಇಂದು ತುಲೆ. ಇತ್ತೆ ಮಾತ್ರ ಉನ್ಗುದುನು ಚೋಲ್ ಲಕ್ಕವಚಿ. ಇತ್ತೆ ಉನ್ಗುದುನು ಕೋಡೆ ಪಾಪ ಮಸ್ತ್ ಕೋಡೆ ಮುರಾನಿ ಪೂರ ಮಸ್ತ್ ನೀರು ಬರುಂತುನು. ಬೊಕ್ಕ ಮರ್ದ್ ಪೂರ ಕನತದ ಇತ್ತೆ ಕಮ್ಮಿ ಆತನು. ಇರ್ದ ಅದಂತದಿನಿ ಅಮ್ಮ.
ಇತ್ತೆ ಮಾತ್ರೆ ಎಲ್ಲ ಕಮ್ಮಿ ಆಂಡು, ಮಾತ್ರೆ ಎಲ್ಲ ಅಜ್ಜಿ.
ಮಾತ್ರೆ ಮುಗಿ
ಮುಲ ಮುಲ ಅಜ್ಜಿ, ಮುಲ ಮುಲ ಕಮ್ಮಿ ಆಂಡು.
ಮುಗಿತಾರ ಇನ್ನು ಅಂಚ ಮುಲಂಬು.
ಮುಲಾಮು.
ತೆಗೆ ಇಂಚ ಬತ್ತಲೆ ಹಂಗಾಯ್ತು ಪಲೆ ಹಂಗಾಯ್ತು ಪಲೆ.
ಅಂಗೈಡಿಜ್ಜಿ.
ಹಂಗಾಯಿ ಮುರಾನಿ ಪೂರ ಕೆಂಪು ಕೆಂಪು ಆದಿತ್ತು ನಂಗಾಯಿ.
ಅಂಗೈ ಕೆಂಪು ಆದಿತ್ತು ಮುಲಿ.
ತೆಗೆ ತುಲೆ ಪಾಪ ಚೋಲಿ ಪೂರ ಪೋದು. ಏತು ಬೀಡಿ ಕಟ್ಟ್ಯಾರಿ ಆಂಡಲ? ಆಂಡಲ ಏತು ಬೀಡಿ ಕಟ್ಟ್ಯಾರು?
ಯಾನು 21 ಕಟ್ಟಿ.
ಆತಂಡ ಏತು?
ಯಾನು ಪೋಪೆ ಬೀಡಿ.
ಅಂದೇ ಆತಂಡಲ ಇರ್ನುದು ಮುನ್ನುದು ಪಾಪ ಬೀಡಿ ಕಟ್ಟುವೆರು ಅದೇ. ಆ ಕೈನು ಪತ್ತೊಂದು ಯಾನಂಡ ಬಂಗಾರದಲಕ ಪತ್ತೊಂದು ಕುಲ್ಲುದು ಅಮ್ಮ. ಹೇ ಅಮ್ಮ, ಯಾನಂಡ ಬಂಗಾರ ಪತ್ತೊಂದು ಲೆಕ್ಕ ಪತ್ತೊಂದು ಕುಲ್ಲುದುವೆ. ಆ ಈ ಕೈನು ಪತ್ತೊಂದುಲ ಪಾಪ ಬೆಂದುರು ಸೋತ್ತವೇರು ಅದೇ. ಯಾಮುರ ನೀನೆರ್ದು ಕುಲ್ಲಾಯ್ ಬೆಂದುರು ಸೋತ್ತ ಚಿಂದು ಒಂತೆರ್ತನ ತುಪ್ಪೆ ಪಿರ ಬೆಂದ್ರದವಳು ಪೋದುಲ್ಲೇರು. ಅರೇನು ಉಂತಾರೆ ಆಪುಜ ಅವು ಬೇಲೆ ಮಂತ ಉಂತನಕ್ಲೆ ಗಂಚನತೆ ಕುಲ್ಲರಲ್ಲಿ. ಬೊಕ್ಕ ಜಾಲಾಡಿಪ್ಪುನ ಒಲ ಪನ್ಪುಣಿ ಮೈಸೂರಿದ ಸೀಂಕರು ಒಲ ಕಂತಿರ್ದು ಪೋಂಡು ಜೋರಾಪುನೆ ತಾವು ಇರೇ ಪಂಡ ಅರ್ಥ ಆಪುಜಿ ಅದೇ. ಓಕೆ, ಇನ್ನಿದ ವಿಡಿಯೋನು ಎಂಡ್ ಬಂತಂದಿಲ್ಲ. ಟಾಟಾ, ಬಾಯ್ ಬಾಯ್.